ಒಂದು ಬಡತನ ರೇಖೆಯಿಂದ ಬಂದಿರತಕ್ಕಂಥ ವ್ಯಕ್ತಿ, ನಮ್ಮ ಕಣ್ಮುಂದೆನೇ ಬೆಳೆದಿರ್ತಕ್ಕಂಥ ವ್ಯಕ್ತಿ, ನಮ್ಮ ರಕ್ತ ಸಂಬಂಧಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ದಿವ್ಯ ಸಂವಿಧಾನದ ಆಶಯವನ್ನ ಆ ಪೀಠಿಕೆಯನ್ನು ತಂದಿರತಕ್ಕಂಥದ್ದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇಡೀ ಸಮಾಜಕ್ಕೆ ಮತ್ತು ದೇಶಕ್ಕೆ ಅದನ್ನ ತಿಳುವಳಿಕೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಒಂದು ಸಂಸ್ಥೆಯನ್ನು ಕಟ್ಟಿ ನನ್ನ ಸಹೋದರಿಯಾದಂಥ ದಿವಂಗತ ಆದಂಥ ವಿ ರಾಮಸ್ವಾಮಿಯವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತ. ಕಾವಿಯನ್ನು ಧರಿಸಿ ಬುದ್ಧರ ಮಾರ್ಗದಲ್ಲಿ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ, ಅವರ ಸಿದ್ಧಾಂತದಲ್ಲಿ ನಾನು ಸಾಕ್ತೀನಿ ಅಂತೇಳಿ ಆದಂಥ ಸಿದ್ದರಾಜ್ ಅವರನ್ನು ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ವೆಂಕಟೇಶ್ ಅವರು ಕೂಡ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ನಾಗವಾಲ ನಾಗವೇಂದ್ರ ಅವರು ಕೂಡ, ಮತ್ತೊಬ್ಬರು ನಿರ್ದೇಶಕರು ಡಾಕ್ಟರ್ BR Ambedkar ಅಧ್ಯಯನ ವಿಭಾಗ, ತುಮಕೂರು ವಿಶ್ವವಿದ್ಯಾಲಯ ಜ್ಞಾನ ಪ್ರಕಾಶ್ ಅವರು ಕೂಡ ಸ್ವಾಗತವನ್ನು ಬಯಸ್ತಿದ್ದೀನಿ. ಮತ್ತು ಅಧ್ಯಕ್ಷರು ಆದಿಕರ್ನಾಟಕ ಮಹಾಸಂಸ್ಥಾನ ಗುರುಪೀಠ ಮಾದೇವರವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಒಂದೊಂದು ಲಕ್ಷ ಕೊಡ್ತಾರೆ. ಇನ್ನೊಂದು ವಿಶ್ವವಿದ್ಯಾಲಯ ಕೇಳಿದ್ರೆ 5,000 ರೂಪಾಯಿ ಕೊಡೋದಿಲ್ಲ ಒಂದು ಕಾರ್ಯಕ್ರಮಕ್ಕೆ. ನಾನು ತುಮಕೂರು ಯೂನಿವರ್ಸಿಟಿ ಕೇಳೋದು, VC ಹೇಳಿದ್ರು.
ಸರ್ ಒಂದ್ಸರಿ ಹಾಕಿ ಸರ್, CM sir.
ಡೈಲಿ ಫೋನ್ ಮಾಡಿ ಬೈಸ್ಕೊತಿದ್ರು ನನ್ನ ಹತ್ರ, ರೆಸ್ಟ್ಲೆಸ್ ಮಾತಾಡ್ತಾ ಇದ್ರು. ಅಣ್ಣ, ಈ ಊರು ಅಲ್ಲಿಗೆ ಹಾಕ್ಬೇಕು, ಆ ಊರು ಇಲ್ಲಿಗೆ ತರಬೇಕು, ಈ ಜನ ಇತ್ತಾಗ ಹಾಕ್ಬೇಕು.
ಬಹಳ ಹೆಸರಾದಂಥ ಬುದ್ಧ ವಿಹಾರ, ವಿಶ್ವಮೈತ್ರಿ ಬುದ್ಧ ವಿಹಾರ, ಅಲ್ಲೂ ಕೂಡ ಅವರು ದೀಕ್ಷೆಯನ್ನು ತೆಗೆದುಕೊಳ್ಳುವ ಮೂಲಕ ಇವತ್ತು ನಮ್ಮೆಲ್ಲರೂ ಕೂಡ ಒಂದು ಪ್ರಶಸ್ತಿ ಪ್ರದಾನವನ್ನ ಯಾರು ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ ಅವ್ರಿಗೆ 10 ಜನಕ್ಕೆ ನಾನು ಇಲ್ಲಿ ಒಂದು ಪ್ರಶಸ್ತಿ ಸಮಾರಂಭವನ್ನು ಮಾಡಿ ಇದು ಗೌರವಾನ್ವಿತರಿಗೆ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು. ಯಾರಿಗೂ ಕೂಡ ಗೊಂದಲಕ್ಕೆ ಅವಕಾಶ ಇಲ್ಲ. ಒಂದು
ಡಾಕ್ಟರ್ BR Ambedkar ಅವರ ಜೀವನ ಸಾಧನೆಯನ್ನ ಪ್ರಚಾರಪಡಿಸುವಲ್ಲಿ.